ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಒಂದು ಸಭೆಯನ್ನ ಸೇರಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ತಮ್ಮೆಲ್ಲರೂ ಕೂಡ ತಿಳಿದೆ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆ ಇನ್ನೇನು ಸ್ವಲ್ಪ ದಿನಗಳಲ್ಲೇ ಶುರುವಾಗಲಿದೆ. ಮಾಡ್ಬೇಕಪ್ಪ ಅಂದ್ರೆ ನಾವು ಮೊದಲು ನೋಂದಣಿ ಮಾಡ್ಕೋಬೇಕು. ನೋಡಿ, ಯಾರು ಪದವಿಯನ್ನ ಮುಗಿಸಿ ಮೂರು ವರ್ಷ ಆಗಿದೆ, ಪದವಿಯನ್ನು ಮುಗಿಸಿ ಮೂರು ವರ್ಷ ಮತ್ತೆ ಅದಕ್ಕಿಂತ ಮೇಲ್ಪಟ್ಟು ಯಾರು ಪದವಿ ಅಂತಂದ್ರೆ ಬಿ ಎ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು, ಬಿ ಬಿ ಎಂ ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು, ಅಥವಾ ಎಂ ಬಿ ಬಿ ಎಸ್ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಯಾವುದೇ ಪದವಿಯನ್ನ ಪಡೆದ್ರೂ ಕೂಡ ಅವರು ಎನ್ರೋಲ್ ಮಾಡಿಸ್ಕೊಳೋ ಅಂತ ಸಂದರ್ಭ ಮಾಡಿಸ್ಕೋಬಹುದು. ಅದು ಆಗ್ನೇಯ ಪದವಿ ಪದವೀಧರರ ಕ್ಷೇತ್ರದ ಚುನಾವಣೆ ಐದು ಜಿಲ್ಲೆಗಳನ್ನು ಒಳಗೊಂಡಂತೆ ನಡೆಯುತ್ತದೆ. ತುಮಕೂರು, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ದಾವಣಗೆರೆ, ಕೋಲಾರ ಈ ಐದು ಜಿಲ್ಲೆಗಳನ್ನು ಒಳಗೊಂಡಂತೆ ನಡೆಯೋದ್ರಿಂದ ಆಯಾ ಒಂದು ಜಿಲ್ಲೆಯ ತಾಲೂಕಿನ ಒಂದು ಏನು ತಾಲೂಕು ಕಚೇರಿ, ತಾಲೂಕು ಆಫೀಸ್ ಇದೆಯಲ್ಲ, ಅಲ್ಲಿ ತಹಶೀಲ್ದಾರ್ ಕಚೇರಿಯವ್ರಿಗೆ ಹೋಗಿ ಅಲ್ಲಿ ಒಂದು ಚುನಾವಣಾ ಶಾಖೆಯಲ್ಲಿ ಒಂದು ಅರ್ಜಿಯನ್ನ ಕೊಡ್ತಾರೆ. ಈ ಒಂದು ಚುನಾವಣೆಗೆ ಸಂಬಂಧಪಟ್ಟಂತೆ ಅರ್ಜಿಯನ್ನ ಕೊಡ್ತಾರೆ. ಈ ಅರ್ಜಿಯ ಜೊತೆಗೆ ಆಧಾರ್ ಕಾರ್ಡ್ ಅಥವಾ ವೋಟರ್ I D ಮತ್ತೆ ಜೊತೆಗೆ ಕಾನ್ವೊಕೇಶನ್ ಎರಡು ವೈಟ್ ಬ್ಯಾಕ್ ಗ್ರೌಂಡ್ ಇರುವಂತಹ ಪಾಸ್ಪೋರ್ಟ್ ಸೈಜ್ನ ಫೋಟೋ ಇವನ್ನ ಕೊಟ್ಟು ಡಿ ಒ ಸೈನ್ ಅನ್ನು ಅಟೆಸ್ಟ್ ಮಾಡಿ ಇದನ್ನ ಚುನಾವಣಾ ಶಾಖೆಗೆ ತಲುಪಿಸಿ. ದಯವಿಟ್ಟು ಎಲ್ಲ ನಮ್ಮ ಏನು ಐದು ಜಿಲ್ಲೆಯ ಪದವೀಧರ ಏನು ಬಂಧುಗಳೇನಿದಾರೋ ದಯವಿಟ್ಟು ಇದನ್ನ ನೋಂದಣಿ ಮಾಡಿಸ್ಕೊಳ್ಳಿ. ಇದು ಪದವೀಧರರಿಗೆ ಒಂದು ಶಕ್ತಿಯನ್ನು ತುಂಬುವಂತ ಒಂದು ಚುನಾವಣೆ. ಧನ್ಯವಾದ.
ಪದವೀಧರದ ಕ್ಷೇತ್ರದ ಒಂದು ಚುನಾವಣೆ ಏನಪ್ಪ ಅಂತಂದರೆ, ನಾವು ಎಷ್ಟು ಜನ ಉದ್ಯೋಗ ಅವಕಾಶಗಳಿದ್ದೀವಿ ಪದವಿಯನ್ನು ಪಡ್ಕೊಂಡು ಅನ್ನೋದು ಸಹ ನಮಗೊಂದು ಕ್ಲಿಯಾರಿಟಿ ಸಿಗ್ತಾ ಹೋಗುತ್ತೆ. ಈ ಪದವೀಧರದ ಒಂದು ಕ್ಷೇತ್ರದಿಂದ ಏನಾಗುತ್ತೆ ಅಂತಂದರೆ, ನಾವು ನಮ್ಮ ಓಟನ್ನು ಹಾಕೋದ್ರ ಮುಖಾಂತರ ನಮಗೆ ಯಾರು ಎಲಿಜಿಬಲ್ ಆಗಿ ಕೆಲಸವನ್ನು ಮಾಡಿಕೊಡ್ತಾರೆ, ನಮ್ಮ ಒಂದು ಈಗ ಶಿಕ್ಷಕರ ಕ್ಷೇತ್ರದಲ್ಲಿರ್ಬೋದು, ಮತ್ತು ನಮ್ಮ ಉಪನ್ಯಾಸಕರ ಕ್ಷೇತ್ರದಲ್ಲಿರ್ಬೋದು, ಇನ್ನು ಎಲ್ ಇನ್ನೂ ಮಿಕ್ಕಂಥ ಕ್ಷೇತ್ರಗಳಲ್ಲಿ ನಮಗೆ ಯಾರು ನಮಗೆ ನಮ್ಮ ಪರವಾಗಿ ನಿಲ್ತಾರೆ ಅಂಥವ್ರನ್ನ ನಾವು ಆರಿಸ್ಕೊಳ್ಳಿಕ್ಕೆ ನಮಗೆ ಶಕ್ತಿಯನ್ನು ನಾವು ನಮ್ಮಲ್ಲಿ ಶಕ್ತಿಯನ್ನು ನಾವು ಹೆಚ್ಚಿಸ್ಕೊಂಡಂಗಾಗುತ್ತೆ ಒಂದು. ಎರಡನೇದಾಗಿ ನ್ಯಾಯಯುತವಾದ ಅಭ್ಯರ್ಥಿಯನ್ನು ನಾವು ಆಯ್ಕೆ ಮಾಡ್ದಂಗಾಗುತ್ತೆ. ತಾವೆಲ್ಲರೂ ಬಂದು ಭಾಗವಹಿಸಿ. ಇಲ್ಲಿ ನೀವೇನು ಮಾಡಬೇಕು ಅಂತಂದರೆ, ತಾಲೂಕು ಆಫೀಸಿಗೆ ಹೋಗಿ ಈ ಮುಂದಿನ ತಿಂಗಳು ಆರನೇ ತಾರೀಕು ಒಳಗೂ ಮಾತ್ರ, ಅಂದರೆ ನವೆಂಬರ್ ಆರವರೆಗೂ ಮಾತ್ರ ನಮಗೆ ವೇಳೆ ಅವಕಾಶ ಕೊಟ್ಟಿರೋದು. ಅದರೊಳಗಡೆ ತಾವೆಲ್ಲರೂ ಮುಂಜಾಗ್ರತೆಯಿಂದ ಸಂಬಂಧಪಟ್ಟ ಆಯಾ ತಾಲೂಕಿನ ಒಂದು ತಹಶೀಲ್ದಾರ್ ಕಚೇರಿಗೆ ಹೋಗಿ, ಎಲೆಕ್ಷನ್ ಅಂದರೆ ಮತಗಟ್ಟೆಯ ಕೇಂದ್ರಕ್ಕೆ ಹೋಗಿ, ಮತಗಟ್ಟೆದ ಒಂದು ಸಪ್ರೇಟ್ ಆಫೀಸ್ ಇರುತ್ತೆ ಬ್ರಾಂಚ್, ಅದರೊಳಗಡೆ ಹೋಗಿ ಅಪ್ಲಿಕೇಶನನ್ನು ಪಡೆದುಕೊಳ್ಳಿ. ಅಪ್ಲಿಕೇಶನನ್ನು ಪಡೆದುಕೊಂಡು ತಾವು ಸರಿಯಾದ ರೀತಿಯಲ್ಲಿ ಅಪ್ಲಿಕೇಶನನ್ನು ಫಿಲ್ ಮಾಡಿ. ಫಿಲ್ ಮಾಡೋದನ್ನು ನೋಡ್ಕೊಂಡು ಫಿಲ್ ಮಾಡಬೇಕು, ಅಲ್ಲಿ ತಪ್ಪನ್ನು ಮಾಡಬಾರ್ದು ಹೆಚ್ಚಿಗೆ. ಅಪ್ಲಿಕೇಶನನ್ನು ಫಿಲ್ ಮಾಡಿ ಆ ಸಂಬಂಧಪಟ್ಟಂಥ ದಾಖಲಾತಿಗಳು, ಈಗ ನಮ್ಮ ಸ್ನೇಹಿತರೊಂದವ್ರು ಹೇಳಿದ್ರು ಏನು ಎಲೆಕ್ಷನ್ ಕಾರ್ಡ್ ಇರ್ಬೋದು, ಮತ್ತು ಆಧಾರ್ ಕಾರ್ಡ್ ಇರ್ಬೋದು, S L C marks card ಇರ್ಬೋದು, ಮತ್ತು ನಾವು ಡಿಗ್ರಿಯನ್ನು ಪಡೆದಿರ್ತಕ್ಕಂಥದ್ದಕ್ಕೆ ಕಾನ್ವೊಕೇಶನ್ ಅಂತಕ್ಕಂಥ ಒಂದು ಲೆಟ್ರ್ ಇರುತ್ತೆ. ಆ ಲೆಟ್ರಿನ ಒಂದು ಜೆರಾಕ್ಸ್ ಇರ್ಬೋದು. ಇಷ್ಟನ್ನು ಆ ಒರಿಜಿನಲ್ಲು ತೆಗೆದುಕೊಂಡು ಹೋಗ್ಬೇಕು ಮತ್ತು ಜೆರಾಕ್ಸನ್ನು ತೆಗೆದುಕೊಂಡು ಹೋಗ್ಬೇಕು. ಒರಿಜಿನಲ್ಲ ನೋಡ್ಬಿಟ್ಟು ಸರ್ಟಿಫೈ ಮಾಡಿಬಿಟ್ಟು ನಮಗೆ ಒರಿಜಿನಲ್ಲ ರಿಟರ್ನ್ ಕೊಡ್ತಾರೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ, ನಾನು ಫಸ್ಟ್ ವರ್ಷ ನಾನು ಅಪ್ಲೈ ಮಾಡಿಬಿಟ್ಟಿದ್ದೀನಿ, ಈ ವರ್ಷ ಯಾಕೆ ಅಪ್ಲೈ ಮಾಡೋದು ಅಂತ ಏನಿಲ್ಲ. ಇದು ಪ್ರತಿ ವರ್ಷನೂ ನಾವು ಮಾಡ್ತಲೇ ಇರಬೇಕು. ಇದು ರಿಪೀಟ್ ಆ್ಯಂಡ್ ರಿಪೀಟ್. ಯಾವ ಇಷ್ಟು ಮಾಹಿತಿಯನ್ನು ತಮಗೆ ತಿಳಿಸ್ತಾ ವಂದನೆಗಳೊಂದಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ಸ್ನೇಹಿತರು ಹೇಳಿದ ಹಾಗೆ ನಾವು ಹಿಂದಿನ ವರ್ಷ ನಾವು ನೋಂದಣಿ ಮಾಡ್ಕೊಂಡಿದ್ರು ಕೂಡ ಹೊಸದಾಗಿ ಈಗಲೂ ಕೂಡ ನೋಂದಣಿ ಮಾಡ್ಕೋಬೇಕಾಗುತ್ತೆ. ಯಾರು ಕೂಡ ನಿರ್ಲಕ್ಷ್ಯವನ್ನು ವಹಿಸಬೇಡಿ. ಅವ್ರು ಹೇಳಿದ ಹಾಗೆ ಈ ಒಂದು ಮೂಲ ಆಧಾರಗಳನ್ನು ತೆಗೆದುಕೊಂಡು ಹೋದರೆ ತಾಲೂಕು ಆಫೀಸ್ನಲ್ಲಿ ಅರ್ಜಿಗಳು ಸಿಗ್ತವೆ. ಅದನ್ನು ಭರ್ತಿ ಮಾಡಿ ಅದನ್ನು ಗೆಜೆಟೆಡ್ ಆಫೀಸರ್ ಆಗಿರುವಂತಹ ಬಿ ಒ ಆಫೀಸ್ಗೇನೋ ಕೊಟ್ಟಿದ್ದಾರೆ, ಅವರು ಅಲ್ಲಿ ಸೈನನ್ನು ಮಾಡಿ. ಪ್ರತಿಯೊಬ್ಬರೂ ಕೂಡ ಕಳಕಳಿಯಿಂದ ಕೇಳ್ಕೊತೀವಿ, ಎಲ್ಲ ಮತದಾರ ಬಂಧುಗಳು ಕೂಡ ನಿಮ್ಮ ನೋಂದಣಿಯನ್ನು ಮಾಡ್ಕೊತೀರಾ ಅಂತ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತೀನಿ.
ಬಂಧುಗಳೇ, ದಯವಿಟ್ಟು ಏನು ನಾವು ಇಷ್ಟು ಜನ ಹೇಳಿರೋ ಉದ್ದೇಶ ಏನಪ್ಪ ಅಂತಂದರೆ, ಪದವೀಧರರು ಪದವೀಧರರು ನೋಂದಣಿ ಮಾಡಿಸಿ ನಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಿದ್ದೇವೆ. ದಯವಿಟ್ಟು ಎಲ್ಲರೂ ಕೂಡ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ತುಮಕೂರು, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ದಾವಣಗೆರೆ, ಕೋಲಾರ ಈ ಐದು ಒಂದು ಮತಕ್ಷೇತ್ರಗಳನ್ನು ಒಳಗೊಂಡಂತೆ ನಡೀತಿರುವಂಥ ಚುನಾವಣೆಗೆ ದಯವಿಟ್ಟು ನೋಂದಣಿಯನ್ನು ಮಾಡ್ಕೊಳ್ಳಿ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಹಿಂದೊಮ್ಮೆ ಹಿಂದೆ ಮಾಡಿಸಿದ್ದೆ ನಾನು, ನಂದಿದೆ ಅಂತ ದಯವಿಟ್ಟು ನೀವು ಕುಳಿತುಕೊಳ್ಳೋಕೆ ಹೋಗಬೇಡಿ. ಪ್ರತಿ ಸರಿನೂ ಕೂಡ ಇದನ್ನ ಮತ್ತೊಮ್ಮೆ ಎನ್ರೋಲ್ ಮಾಡಿಸುವಂಥ ಕೆಲಸ ನಡೀತಿದೆ. ದಯವಿಟ್ಟು ನೀವು ಎನ್ರೋಲನ್ನು ಮಾಡಿಸಿ.